ನೋಡ್ರಿ ಗಾಯ್ಸ್, ಇಲ್ಲಿ ಇಲ್ಲಿ ಕ್ಯಾಮ್ರಾ, ಇಲ್ಲಿ ಕ್ಯಾಮ್ರಾ, ಇಲ್ಲಿ ಎಷ್ಟು ಸೆಟ್ ಅದ.
ನೋಡ್ರಿ, ಯಾರತ್ತಿ ಚಿಂದಿ ಮಾಡಿವಿ.
ಇದರ್ದು ಇಲ್ಲಿ ಅರ್ಧ ಸೆಟ್ ಬಂದದ, ಅಂದ್ರ ತಕಿಯಾದು.
ಎಲ್ರಿಗೂ ಬೆಳಗಿನ ಏನು ಸರಿ ಕಾಣಿಸ್ಲತ್ತದಲ್ರಿ, ಯಾಕೆ ಹಿಂಗೆ ಆಲತ್ತರಿ ಕಾಲುಗಳು, ಏನು ಆಲತ್ತದ ಗೊತ್ತೇ ಆಗಲ್ಲಾಗ್ಯದ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. Chika, good morning. ನೋಡ್ರಿ, ಅದಕ್ಕೆ ಏನ್ರ ಚಾರ್ಟ್ ಪ್ರಿಪೇರ್ ಮಾಡಕತ್ತಾನ್ರಿ ಅವ. ಈಗ ಬೋರ್ಡ್ ಎಲ್ಲ ಬರ್ಲಿಕತ್ತಾನ, ಯಾಕಂದ್ರೆ ಸ್ಕೂಲ್ನಾಗ ಫಂಕ್ಷನ್ ಅದ, ಅದಕ್ಕೋಸ್ಕರ. ಈಗ ನೋಡು ಮಾಮ, ಎಷ್ಟೊತ್ತನ ಐತ್ ಬರ್ಲಿತ್ತೀನಿ. ಈ ಸಾಬ್ ನೋಡಿ ಮನ್ಕೊಂಡನ, ಈ ಸಾಬ್ ಕೆಲಸ ಮಾಡಕತ್ತಾನ ನೋಡ್ರಿ. ಈಗ ಇಷ್ಟ ಏನು ಹೇಳಿ ಗೊತ್ತಾ, ರಾತ್ರಿ ಫ್ರಿಜ್ನಾಗ ಹಿಟ್ಟಿಡ್ರು ಅನ್ನೋದವ್ರು ಅಂದಿನಿ, ಮಿಕ್ಕಿ ಒಯ್ದು ಬರ್ಫ್ ಆಗಲ್ಲ ಇಟ್ಟಾನ್ರಿ. ಈಗ ಈಗ ಆವಾಜ್ ಕೇಳ್ರಿ, ಈಗ ಹೋಯ್ತ್ರಿ ಇದು ಹಿಟ್ಟಿಗೆ, ಏನೂ ಮಾಡಪ್ಲೇ ಇಲ್ಲ. ಈಗ ವಾಪಸ್ ಈಗ ಮತ್ತೊಂದೀಗ ಹಿಟ್ಟು ನಾದ್ಕೊಂಡು ನೋಡ್ರಿ. ನಾನೀಗ ಚಪಾತಿ ಮಾಡೋ ಸಲುವಾಗಿ ಬಡಬಡ ಚಪಾತಿ ಮಾಡ್ತೀನಿ. ಎಲ್ಲಿ ನೋಡ್ರಿ, ನೀರು ಇಟ್ಟಿನ ಸಂತೋಷಾಗ. ಇದ್ರಾಗ ರಾಜ್ಮಾನು ತೆಗೆದು ಹೊರಗೆ ಇಟ್ಬಿಟ್ಟೀನಿ. ಯಾಕಂದ್ರೆ ಇದ್ರಾಗ ಚಿಕನ್ ಅದ, ಇದನ್ನು ತೆಗೆದು ಹೊರಗೆ ಇಟ್ಬಿಟ್ಟೀನಿ ರೀ. ನಾನೀಗ ಎಲ್ಲ ಬಡ ಬಡ ಮಾಡ್ಬೇಕೀಗ. ಬೇರೆ ಬೇರೆ ಹೊರಗೆ ನೋಡ್ರಿ, ಫುಲ್ ಎಕ್ದಮ್ ಕೋರ ಕೋರ ಆಗ್ಬಿಟ್ಟ. ನನ್ನ ಮೂಡ ನನ್ನ ಮುಖ ನೋಡ್ರಿ ಹೆಂಗೆ ಉಬ್ದಂಗೆ ಉಬ್ದಂಗೆ ಆಗ್ಯದ, ಹೌದಲ್ರಿ? ಸೊ ಜಲ್ದಿ ಜಲ್ದಿ ಕೆಲಸ ಮಾಡ್ತೀನಿ, ಆಮೇಲೆ ಸಿಗ್ತೀನಿ.
ನೋಡ್ರಿ, ಚಹಾ ಪರೋಟ ರೆಡಿ ಆಗ್ಲಕತ್ತಾವ.
ಹ್ಞೂ ಎಲ್ಲರಿಗೆ ಟಿಫಿನ್ ಮಾಡ್ಬೇಕಲ್ಲ ಮತ್ತೆ. ಈಗ ಜಲ್ದಿ ಜಲ್ದಿ ಈಗ ರೆಡಿ ಮಾಡ್ತೀನಿ ರೀ. ಈಗ ಟೈಮ್ ಅಲ್ಲತ್ತದ ಭಾಳ. ಅವ್ನಿಗೆ ಎಬ್ಬಸೋನಿ ಮಿಕ್ಕಣಗ. ನೋಡ್ರಿ ಫ್ರೆಂಡ್ಸ್, ಈಗ ಸಂತೋಷನ್ ಸಲುವಾನು ಟಿಫಿನ್ ರೆಡಿ ಮಾಡಿ ನೋಡ್ರಿ. ಒಂದು ಸಲುವಾಗ ಇಲ್ಲಿ ಒಂದು ಐದು ಪರೋಟ ಮಾಡ್ಕೊಂಡಿನಿ. ಇದು ತುಂಬ ಚಿಕನ ಮತ್ತೊಂದು ಚಿಕನ್ ಕರಿ ಹಾಕಿ ಇಟ್ಬಿಟ್ಟಿನಿ. ಈ ಕಡೆ ಅಂದ್ರೆ ನಮ್ಮ ಸಾಬರುಗಳ ಸಲುವಾಗೂ ನಡೆದವು ನೋಡ್ರಿ ಪರೋಟ. ಏನು ಮೂರು ಜನ ಅಪ್ಪ ಮಕ್ಕಳು ರೆಡಿ ಆಗ್ಯಾರ, ಇದು ಲೇಟ್ ಆಗ್ಯಾರ, ಇಷ್ಟು ಜನ ಲೇಟ್ ಆಗ್ಯಾರ ನೋಡ್ರಿ. ಓಯ್ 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 ಹೀರೋ, ಈಗ ಎಲ್ಲ ಇಲ್ಲೇ ಮನೆಗೆ ಇಡು, ಆಮೇಲೆ ಬೇಕಾದಾಗ ತಗೋರಿ. ಚಿಕ್ಕು, ಹಿಂಗೆ ಟೈಮ್ ಆಗಿಲ್ಲ ಅಂದ್ರೆ ಪ್ರೊಜೆಕ್ಟ್ ಮಾಡತ್ತಿದ್ರಿ, ಲೇಟ್ ಆಗ್ಯಾನ್ರಿ. ಈಗ ಒಂದು ಹಾಫ್ ಆನ್ ಅವರ್ ಲೇಟ್ ಆಗ್ಯಾನ, ರಿಕ್ಷಾದವ್ರಿಗೆ ಹೋಗ್ಬಿಟ್ಟನ್ ಬಿಟ್ಟು ಈಗನೂ ರೆಡಿ ಆಲತ್ತಾನ ನೋಡ್ರಿ. ಈಗ ಲಂಚನು ಇಟ್ಟು ನೋಡ್ಗ, ರಾಜ್ಮಾ ವಿತ್ ಪರೋಟ ಇಟ್ಟು ನೋಡೋಕೆ. ಹಾಂ ಸಂತೋಷ್, ನೀನು ಇಟ್ಕೊಂಡು. ಇವ್ರಿಗೆ ಕಳಿಸ್ಬೇಕಂತಂದ್ರೆ ಒಂದು ದೊಡ್ಡ ಕೆಲಸ ನೋಡ್ರಿ ನಂದೀಗ. ಎಷ್ಟು ಮಂಜು ಮಂಜು ಹೊಂಟದ ವಿಡಿಯೋ.
ಕ್ಯಾಮ್ರಾ ಇದ್ರೆ
ಕ್ಯಾಮ್ರಾ ಕ್ಯಾಮ್ರಾ ನೋಡ್ರಿ ಫ್ರೆಂಡ್ಸ, ನಾ ಮುಂಜೆ ಹಿಡ್ದು ಯಾವ್ದಂದ್ರೆ ಯಾವ್ದು ವಿಡಿಯೋ ಮಾಡಿಲ್ಲ ನೋಡ್ರಿ. ನಾ ಖರೆ ಹೇಳ್ಬೇಕಂದ್ರೆ ಈ ಟೈಮಿಗೆ ನನಗೆ ಇಷ್ಟು ತ್ರಾಸ ಆಲತ್ತದ, ಇಷ್ಟು ತ್ರಾಸ ಆಲತ್ತದ ರೀ. ಖಾಲಿ ನಿಂತ್ರಿ ಒಂದಿನ ನಾ ಚಂದ ಇರ್ತೀನಿ ರೀ, ಒಂದಿನ ನಂಗೆ ಆರಾಮ್ ತಪ್ತದ, ನಿಮ್ಗೆಲ್ಲರಿಗೂ ಗೊತ್ತಿದ. ಆದ್ರೆ ರೀ ಇವತ್ತರ ಇಡೀ ದಿನ ಐತ್ರಿ ನಾನು ಖಾಲಿ ಅಳಗಾಡಿಲ್ಲ ನೋಡ್ರಿ. ಒಟ್ಟನ ಅಂದ ಕಾಲೇ ಕೈ ಕಾಲೇ ಬಿತ್ತಪ್ಪ ನಂದು ಅಂತಂದು ನಾ ಅಂತೂ ಬೆಳಗ್ಗೆ ಎಲ್ಲರಿಗೆ ಕಳ್ಸೀನಿ ರೀ, ಎಲ್ಲ ಮಾಡೀನಿ ರೀ. ರಾತ್ರಿ ವಿಡಿಯೋ ಎಡಿಟ್ ಮಾಡೋದಾಗಿಲ್ಲ, ಬೆಳಗ್ಗೆ ಕೂತೆ ಮಾಡತ್ತಿದ್ದೆ. ನಂದು ಇನ್ನೂ ಸ್ವಲ್ಪ ಟೈಮ್ ಅದಲ್ಲಪ್ಪ ಎಡಿಟ್ ಆಗತ್ತೆ, ನಾ ಮಕ್ಕೊಂಬಿಡಮ್ಮ ಒಂದು ಸ್ವಲ್ಪ ಹೊತ್ತು ಅದಕ್ಕೆ ಸೀನ ಮನ್ಕೊಂಡ್ಬಿಟ್ಟಿನಿ ನೋಡ್ರಿ. ನಾ ಒಂದು ತಾಸು ಒಂಬತ್ತರಿಂದ ಹತ್ತರ ತನಕ ಮಕ್ಕೊಂಬಪ್ಪ, ಆಮೇಲೆ ಕ್ಲಾಸಿಗೆ ಹೋಗಮ್ಮಂತ.
ಅದು ನಂಗೆ ಇಷ್ಟು ತ್ರಾಸು ಅಲ್ಲತ್ತದ್ರಿ, ಕಾಲು ಇಷ್ಟು ತ್ರಾಸು ಆಗ್ಲಕತ್ತದ್ರಿ. ನನ್ನ ಕಾಲು ಫುಲ್ ಬಾತ್ ಹೋಗ್ಬಿಟ್ಟ, ಒಟ್ಟು ಕಾಲು ಎಳಗಾಡಲಾಗ್ಯಾವ ನೋಡಿ. ಮುಂಜಾಡ್ದು ನಂದು ಊಟ ಇಲ್ಲ, ತಿಂಡಿ ಇಲ್ಲ, ಏನು ಏನಿಲ್ಲ. ಚಿಕ್ಕು ಮಿಕ್ಕು ಪೂರ ಮನೆ ಪೂರ ಹರಗ್ಯಾಡ್ಸಿಟ್ಬಿಟ್ರು. ಅವ್ರಿಗೆ ಮಾತಾಡಿ ಹೇಳ್ಬೇಕಂದ್ರೂ ನನ್ನ ಕೈಲಿ ಆಗಿಲ್ಲ ನೋಡ್ರಿ ಫ್ರೆಂಡ್ಸ್. ಸುಮ್ಮ ಹೆಣ ಹೆಣ ಬಿದ್ದಂಗೆ ಬಿದ್ದೀನಿ ನೋಡ್ರಿ ನಾವು ಚಂತನ. ಕಾಲು ಅನ್ನೋದು ಪೂರ ಹಿಂಗೆ ಹಿಂಗೆ ಒಂಥರ ಹಿಂಗೆ ಇದು ಆಗ್ಯಾರ, ಹಿಂಗೆ ನೀಲಿ ನೀಲಿ ಹಸಿರು ಹಸಿರು ಅಂತಾರಲ್ರಿ, ಹಂಗೆ ಆಗ್ಬಿಟ್ಟವ್ರಿ ನನ್ನ ಕಾಲುಗಳು. ಏನೋ ಗೊತ್ತೇ ಆಗಲ್ಲಾಗ್ಯದ್ರಿ. ಒಟ್ಟು ಬುಕ್ಕು ಟೊಂಕದ್ನಿಂದ ಪೂರ ಪಾದತನ ಫುಲ್ ತ್ರಾಸ ಕೊಡ್ಲಕತ್ತದ್ರಿ ನನಗೆ. ಈ ಕಿಂಗ್ ಕಿಂಗ್ ಉಬ್ಬ್ಯಾವ ನೋಡ್ರಿ ನನ್ನ ಕಾಲುಗಳು ಈಗ, ಕಿಂಗ್ ಉಬ್ಬ್ಯಾವ ನೋಡ್ರಿ ಈಗ. ಕಿಂಗ ಹಿಂಗೆ ನೀಲಿ ನೀಲಿ ಹಸಿರು ಹಸಿರು ಕಿಂಗ್ ಆಗ್ಯಾವ್ರಿ ಈಗ. ಹಿಂಗೆ ರಕ್ತ ಜಮಾ ಕಡ್ದಂಗೆ ಆಗ್ಯಾವ್ರಿ ಈಗ ಎಲ್ಲ ಕಡೆ. ಈ ಕಡೆನೂ ಈ ಕಡೆ ಸೈಡ್ನು ಪೂರ ಕಾಲು ನೋವು ನೋಡ್ರಿ ಈಗ, ಕಿಂಗ್ ಉಬ್ಬ್ಯಾವ ಈಗ ನನ್ನ ಕಾಲುಗಳು. ಪೂರ ತ್ರಾಸ ತ್ರಾಸ ಕೊಡ್ಲತ್ತದ್ರಿ. ವಿಡಿಯೋ ಬಂದಿಡ್ರಿ ಆಕಿ ಬಂದು ಕೇಸಿಂದ್ರ ಇದು ದೀಪಾವಳಿ ಗಿಫ್ಟ್ ಅಂತ ಕೇಸಿಂದ ಕೊಟ್ಟು ಹೋಗ್ಯಾಳ ನೋಡ್ರಿ ನಮಗೆ. ಯಾಕಂದ್ರೆ ಈ ದೀಪಾವಳಿ ಹಬ್ಬ ಅದ ಅಲ್ರಿ. ನಾ ಅಂದೆ ಏನು ದೀಪಾವಳಿ ಮಾಡ್ಬೇಕವ್ವ, ಹೋಲ್ ಬಿಡು ಅಂತಂದ. ಇರಲಿ ದೀದಿ, ನೀವು ದೀಪಾವಳಿ ಮಾಡ್ತೀರಲ್ಲ ಈಗ ತಗೋ ಗಿಫ್ಟ್ ಅಂತ ಕೊಟ್ಟು ಹೋಗ್ಯಾಳ ನಮಗೆ. ಪೂರ ಮನೆ ಮನೆ ಏನದ ಅಸ್ತ ಅಸ್ತವ್ಯಸ್ತ ಆಗ್ಯದ ನೋಡ್ರಿ. ಹಿಂಗೆ ನಡಿಬೇಕಂದ್ರೆ ಹಿಂಗೆ ಕುಂಟಿ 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 ನಡ್ಲಿಕತ್ತೀನಿ ನೋಡ್ರಿ ನಾ. ಒಂದಿಷ್ಟು ಬಿಸಿನೀರು ಇಟ್ಟೀನಿ ಈಗ, ಮೈ ತೊಕ್ಕೋತೀನಿ. ಒಂದಿಷ್ಟು ಕಾಲು ಮ್ಯಾಗ ಬಿಸಿ ಬಿಸಿ ನೀರು ಹಾಕೊಂಡ್ಬಿಡ್ತೀನಿ ಉಪ್ಪು ಹಾಕೇಸಿನ. ಮನೆ ಇಷ್ಟು ಬೆಳಗ್ಗೆ ಹಿಡ್ದು ಈಗ ಮನೆ ಹ್ಯಾಂಗದ ಹಾಗೆ ಬಿದ್ದದ ನೋಡ್ರಿ. ಎಲ್ಲ ಸಾಮಾನು ಅಲ್ಲಿದು ಅಲ್ಲೇ ಬಿದ್ದವ ನೋಡ್ರಿ. ಏನು ಇಟ್ಟಿಲ್ಲ, ಮಾಡಿಲ್ಲ, ಏನು ಏನಿಲ್ಲ. ಅವ್ರದವ್ರದ್ದೇ ಹಾಕೊಂಡು ಅವ್ರದವ್ರೇ ಉಂಡಾರ. ಇಬ್ಬರು ಸಾಲಿನಿಂದ ಬಂದಾರ, ಅವ್ರಿಬ್ಬರದು ಟಿಫಿನ್ಗಳು ನೋಡ್ರಿ ಅಲ್ಲಿದಲ್ಲೇ. ಮುಂಜಾನೆ ಚಹಾ ಕುಡ್ದಿದ್ದು ಎಲ್ಲ ಎಲ್ಲಿ ನೋಡ್ರಿ ಈಗ. ಇದ್ರಾಗ ಬ್ಯಾಳಿ ನೋಡ್ರಿ ಹ್ಯಾಂಗೆ ಉಂಡಿಟ್ಟಾರ ಇದ್ರಾಗಿಂದ ಈಗ. ಎಲ್ಲ ಅವರೇ ಉಂಡಾರ, ಅವರೇ ಇಟ್ಟಾರ ಈಗ. ಎಲ್ಲ ಉಂಡಿ ಮಾಡಿ ಹಾಗೆ ಇಟ್ಟಾರ ಈಗ. ನಾನು ನೀರು ಇಟ್ಟೀನಿ ರೀ ಈಗ. ಈಗ ಅವರಿಬ್ರು ಟ್ಯೂಷನ್ಗೆ ಹೋಗ್ಬಿಟ್ಟಾರ್ರಿ ಅವರು. ಇವಕ್ಕೆಲ್ಲ ನೀರಾಗ ತೆಗೆದು ಸೈಡಿಗೆ ಎತ್ತಿಟ್ಟು ಫಸ್ಟ್ ಮೈ ತೊಕ್ಕೋತೀನಿ ರೀ ನಾ. ಕಾಲು ಭಾಳ ಬ್ಯಾನಿ ಕೊಡ್ಲತ್ತದ ನನಗೆ. ಖರೆ ಹೇಳ್ತೀನಿ, ತಿಳಿ ದಿನ ಭಾಳ ಕೆಟ್ಟ ಕೆಟ್ಟ ಯೋಚನೆ ಬಂದಾವ ನೋಡ್ರಿ ನನಗೆ. ದಿನ ದಿನ ಆಗಕ್ಕಿಂತ ಚಂದ ಒತ್ತಟ್ಟೆ ಸುಮ್ಮ ಹೋಗ್ಬಿಡ್ಬೇಕು ನೋಡಿ ಅಂತ ಸಂತೋಷನ ಜೊತೆನೂ ಜಗಳ ಆಡ್ಕೊಂಬಿಟ್ಟೆ ನೋಡ್ರಿ ನಾ ಬೈದ ಕೇಸಿನ. ಯಾಕೆ ಹಿಂಗೆ ಆಲತ್ತದ ಗೊತ್ತಾಗಲ್ಲಾಗ್ಯದ. ಸಂತೋಷ ಅಲ್ಲತ್ತನ ಸುಮ್ಮ ಊರಿಗೆ ಕಳಿಸ್ತೀನಿ ಒಂದು ನಾಲ್ಕು ದಿನ ಊರಿಗೆ ಹೋಗ್ನಿ ಅಂತ. ಆದ್ರೆ ಪಾರ್ವ ಸಾಲಿ ಅವಲ್ರಿ, ಏನು ಮಾಡಲಿ, ಸುಮ್ಮ ಗಪ್ಪ ಕುಂತು ಬಿಡ್ತೀನಿ. ನೀವು ನೋಡಿರಲ್ರಿ, ಚಂದ ಇದ್ದಲ್ರಿ ನಾ ಭಾಳ ಚಂದ ಇರ್ತೀನಿ ರೀ ಫ್ರೆಂಡ್ಸ್. ಬಿದ್ದಲ್ರಿ ಹಿಂಗೆ ಬಿದ್ದು ಬಿಡ್ತೀನಿ ನೋಡ್ರಿ. ಅದು ಏನು ಹೇಳ್ಬೇಕು ರೀ, ಯಾರು ಏನಿದಾರೋ ಏನು ಆಗ್ಯದ ನನಗೆ ಏನೇನೋ ಒಂದು ಅರ್ಥನೇ ಆಗಲ್ಲಾಗ್ಯದ ನೋಡ್ರಿ. ಒಂಥರ ಟಿ ವಿ ಚಾನಲ್ ಆದಂಗೆ ಆಗೀನಿ ರೀ. ಒಂದು ಒಂದು ದಿನದಾಗ ಒಂದು ಚಾನಲ್, ಒಂದು ಮೂಡ ಒಂದು ದಿನದಾಗ ಒಂದು ಮೂಡಕ್ಕೆ ಹಂಗೆ ಬಿಟ್ಟದ್ರಿ ನಂದು. ಅಂದ್ರೆ ಭೀ ಭಾಳ ತ್ರಾಸ ಆಲತ್ತದಪ್ಪ, ದೇವರು ಬೊಕ್ಕು ತ್ರಾಸ ಕೊಡ್ಲತ್ತಾನ. ಪಾರ್ಗಳು ಮೊದಲು ಟೆನ್ಷನ್ದಾಗ ಬಂದುಬಿಟ್ಟವು. ಮಮ್ಮ ಹೇಳಮ್ಮಮ್ಮ, ಮಮ್ಮ ಸ್ವಲ್ಪ ತಿನ್ನು, ಹೇಳಮ್ಮಮ್ಮ ಹೇಳಮ್ಮಮ್ಮ ಅಂತ. ನಾನು ಬಲ್ಲಪ್ಪ, ನನಗೆ ಆಗಂಗಿಲ್ಲ. ಬ ಸಾಲಿನಿಂದ ಬಂದು ಬಟ್ಟೆ ಮೊದಲು ಅಲ್ಲಿದಲ್ಲೇ ಕುಂತಾವ ನೋಡ್ರಿ ಅವರು. ಅವನು ಹುಡುಗರು ಅವರಿ, ಮಾಡಂದ್ರೆ ಭೀ ಅವನು ಎಟ್ಟಂದು ಮಾಡ್ಬೇಕ್ರಿ, ಹೌದಲ್ಲ? ಏನೂ ಇದು ಇಲ್ಲಪ್ಪ. ಕಾಲಿನ ಒಂದು ಭಾಳ ಹೊಡೆತ ಕೊಡ್ಲತ್ತದ ನೋಡ್ರಿ. ಡಾಕ್ಟ್ರ್ ಅಂದಿರಲ್ರಿ, ನರದ ಮ್ಯಾಗ ನರ ಆಗ್ಯದ, ಬ್ಲಡ್ ಸರ್ಕ್ಯುಲೇಷನ್ ಆಗಲಾಗ್ಯದ, ಜಾಸ್ತಿ ತ್ರಾಸ ಆಲತ್ತಂದ್ರೆ ಪ್ಯಾರಲೈಸ್ ಆಗ್ತದಂತ. ನನಗೆ ಖರೆ ಹೇಳ್ತೀನಪ್ಪ ದೇವ್ರಣ, ಇವತ್ತು ನನಗೆ ಹಾಗೆ ಅನ್ಸಿತ್ತು ನೋಡಿ. ನನ್ನ ಕಾಲೇ ಅಳಗಲಾಗಿತ್ತು ರೀ, ಒಟ್ಟು ಅಳಗಡಲಾಗಿವು. ಹಿಂಗೆ ಮ್ಯಾಗ ತೆಳಗೆ ಮಾಡ್ಬೇಕಂತೀನಿ ರೀ, ಒಟ್ಟು ಒಟ್ಟು ಕಾಲು ಆಗಲಾಗ್ಯಾವ್ರಿ ನನಗೆ. ಅದ್ರ ಬೇರೆ ಊರು ಬಿಟ್ಟು ಊರಾಗಿದ್ದೀವಿ, ಇಲ್ಲಿ ಯಾರು ನಮ್ಮವರು ತಮ್ಮವ್ರು ಅನ್ನೋರು ಏನೂ ಇಲ್ಲ. ಜಾಸ್ತಿ ಹತ್ತರ ಕಣ್ಣಿನ ಪ್ರಾಬ್ಲಮ್ ನಿಮ್ಗೆ ಗೊತ್ತಲ್ಲ, ಕಣ್ಣಿನ ಸರ್ಜರಿ ಅದ ರೀ, ಕಣ್ಣಿಂದ ಆಪ್ರೇಷನ್ ಮಾಡಿಸ್ಬೇಕು. ಅದು ಯಾವಾಗ ಮಾಡ್ಬೇಕೇನೋ ಅದು ಭೀ ಗೊತ್ತಿಲ್ಲ. ನನ್ನ ಮಿಸ್ಕ್ಯಾರೇಜ್ ಆಗ್ಬೇಕು ನೋಡಿರಿ ಫ್ರೆಂಡ್ಸ. ನನ್ನ ಹಾಲತ್ ಫುಲ್ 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 ಖರಾಬ್ ಆಗ್ಬಿಡ್ತು ನೋಡ್ರಿ. ಅದ್ರಾಗ ಬೇರೆ ವೇಟ್ ಜಾಸ್ತಿ ಆಗ್ಲಕತ್ತದ ರೀ ನಂದು. ಏನೋ ದಮ್ಮ ಬಿಟ್ಟೀನಿ ರೀ ನಾ. ನಾ ಇನ್ನತನ ಯಾರ ಬಗ್ಗೆನೂ ಹುಚ್ಚಿಗೆಟ್ಟಿ ಪಟ್ಟಿಲ್ಲ ರೀ, ಯಾರಿಗೂ ನಾನು ನೋವು ಕೊಡಲ್ಲ, ಏನೂ ಮಾಡಲ್ಲ. ಆದ್ರೆ ದೇವ್ರು ಯಾಕೆ ನನ್ನ ಸಂಗಟ ಹಿಂಗೆ ಮಾಡ್ಲತ್ತನೋ ಗೊತ್ತಿಲ್ಲ. ನೋಡ್ರಿ, ನಾ ಈಗ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡೇನಿ. ನಮಗೆ ಕಣ ಬಂದ್ಬಾಕ ಬೆಡ್ಡೆಲ್ಲ ಜಾಡಿಸಿ ಕಸ ಅದು ಗುಡ್ಸ್ಯಾನ ನೋಡ್ರಿ. ಎಲ್ಲ ಶಿಸ್ತಾಗಿ ಇಟ್ಕೊಂಡು ಈಗ ಓದ್ಕೋತ ಕುಂದರ್ತೀನಿ ಮಮ್ಮಿ ಅಂತಲತ್ತಾನ. ಪ್ರೊಜೆಕ್ಟ್ ಮಾಡತ್ತಾನ. ಚಿಕ್ಕ ಅಂದ್ರೆ ಅವೇನೋ ಟಿಫಿನ್ಗಳು ಇದ್ದವಲ್ರಿ, ಅವು ತೊಳಿತೀನಿ ಮಮ್ಮಿ ಅಂದನ. ಕುಕ್ಕರ್ಗಳು ನಿಮ್ಮ ಪಪ್ಪ ಬಂದು ತೊಳಿತಾನೆ, ನೀರು ಬಿಡಪ್ಪ ಅಂದಿನಿ. ಯಾಕಲ್ ತಗೋ ಮಮ್ಮಿ ಅಂತಂದನ. ಅವ ಎಷ್ಟು ಟಿಫಿನ್ ಅದು ತೊಳಿಲಿತ್ತಾನ, ಇವ ಕಸ ಗುಡಿಸ್ಕೊಂಡಾನ. ಇಬ್ಬರು ಕಲ್ತು ಕೆಲಸ ಮಾಡ್ಕೊಳತ್ತ. ಕಾಲು ಭಾಳ ಹರ್ಲಿತ್ತವ್ರಿ ನನ್ನ ಕಾಲೇನು ಈ ಕಡೆಯಿಂದ ಹರಿಯಲಾಗ್ಯಾವ ನೋಡ್ರಪ್ಪ. ನಂಗೆ ಭಾಳ ತ್ರಾಸ ಆಗ್ಲತ್ತದ. ಈಗ ಅವ್ನು ಓದ್ಕೋತ ಕೂತಾನ ನೋಡ್ರಿ. ಮಿಕ್ಕು ಚಂದ ಕುಂದ್ರ ಮಮ್ಮ, ಚಾವು ಮಾಡಬೇಡ. ಹಾಂ
ನೋಡ್ರಿ, ನಾ ಭಾಂಡೆ ತೊಳಿತೀನಿ, ಯಾಕಂದ್ರೆ ಈಗ ಮಮ್ಮಿಗೆ ಆರಾಮ್ ತಪ್ಪದಲ್ಲ. ಸೊ ಈಗ ನಾ ಮಾಡ್ತೇನೆ ಅರ್ಧ ಕೆಲಸ ಮನೆದು, ಮತ್ತು ಅರ್ಧ ಪಪ್ಪ ಮಾಡ್ತಾರೆ. ಮಮ್ಮಿಗೆ ಆರಾಮಿಲ್ಲಲ್ಲ, ಅದಕ್ಕೆ ಮಾಡ್ಲತ್ತೀನಿ.
ಹ್ಞೂ
ನೀವು ನಿಮ್ಮ ಮಮ್ಮಿಗೆ ಹಾಗೆ ಹೆಲ್ಪ್ ಮಾಡ್ರಿ, ನಾ ಮಾಡ್ಲತ್ತೀನಿ.
ಹ್ಞೂ ಆಯ್ತು.
ಈಗ ನೋಡಿ, ಮಮ್ಮಿಗೆ ಜ್ವರ ಬಂದವ. ಬೆಳಗಿಂದ ಏನು ಭೀ ತಿಂದಿಲ್ಲ, ಬರೀ ಚಾ ಕುಡ್ದಿಳು. ಈಗ ಪಪ್ಪ ಬರ್ತಾರೆ, ಈಗ ಹಾಸ್ಪಿಟಲ್ ಹೋಗ್ತೀವಿ. ಹ್ಞೂ, ತಿಂತೀಯನ್ರಿ? ಏನ ಕುಡಿತಿ ಹೇಳು.
ಏನಲ್ಲಪ್ಪ, ಬರೀ ಕೈ ಕಾಲೇ ಹರಿಲಿತ್ತ. ನಾವು ಕೇಳಿ ಮುಂಜೆ ಹಿಡ್ದು ಪೂರ ಹಿಂಗೆ ಹೆಣ ಹೆಣ ಬಿದ್ದಂಗೆ ಬಿದ್ದೀನಿ. ನೀ ಕೆಲಸ ಮಾಡಪ್ಪ ನೀನು.
ಫ್ರೆಂಡ್ಸ್, ಈ ಮಮ್ಮಿ ನಮ್ಮ ಸಲುವಾಗಿ ಆ್ಯಪಲ್ ಕಟ್ ಮಾಡ್ಲತ್ತಾಳ.
ಹ್ಞೂ, ಸಾಬರಿಗೆ ಆ್ಯಪಲ್ ಬೇಕಂತ್ರಿ ಬರೀ. ಚಂದ ಆ್ಯಪಲ್ ಕಟ್ ಮಾಡಿಕೊಡ್ಲತ್ತೀನಿ. ಅದು ತಿಂದಿಗೆ ಸಂಜೆನೇ ಇಬ್ಬರು ಕೆಲಸ ಮಾಡ್ರಿ, ಓಕೆನಾ?
ಹ್ಞೂ.
ಏ ಮಿಕಾ, ಅವೆಲ್ಲ ತೆಗಿ ಮಮ್ಮ. ನೋಡ್ರಿ, ಆ್ಯಪಲ್ ಕಟ್ ಮಾಡೀನಿ ಇಬ್ಬರು ಸಾಬರ್ ಸಲುವಾಗ. ಈಗ ಅವ್ರು ತಿಂತಾರೆ ಇಬ್ಬರು ಹೋಮ್ವರ್ಕ್ ಮಾಡ್ಕೋತ.
अरे मजाक नहीं कर रहा, पता है मुझे।
ನೋಡ್ರಿ ಫ್ರೆಂಡ್ಸ, ಇಬ್ಬರು ಸಾಬರಿಗೆ ಆ್ಯಪಲ್ ಕಟ್ ಮಾಡಿಕೊಟ್ಟಿನಿ, ತಿನ್ಕೋತ ಹೋಮ್ವರ್ಕ್ ಮಾಡತ್ತಾರ ಇಬ್ಬರು.
क्या? ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಲ್ಲ. ಹಾ, ಇನ್ನಾಗಳೇ ಯೂಸ್ ಯೂಸ್ ಭಾಂಡೆ ಇದ್ದಿದ್ದಿಲ್ಲ.
ಎಲ್ಲಿ ತಿಕ್ಕಿದ್ನಿ? ಇಲ್ಲೇ ಸೈಡಿಗೆ ಇಟ್ಟಿನ, ಹಾಗೆ ಇಟ್ಟಿದ್ದಲ್ಲ.
ಪ್ರಾಮಿಸ್ ಮುझे नहीं पता था.
ಹಶು ಆಗ್ಯದಂತ್ರಿ ಅವ್ರಿಗೆ. ಒಂದಿಟ್ಟು ಅನ್ನ ಮಾಡ್ಕೊಡ್ತೀನಿ ರೀ ಅವ್ರಿಗೆ. ಅವ್ರ ಪಪ್ಪ ಏನ ಯಾವಾಗ ಬರ್ತಾನೇನೋ ಗೊತ್ತಿಲ್ಲ. ಕೆಲಸ ಇದ್ದಿದ್ದಿನ ಅವ್ರು ಭಾಳ ಲೇಟ್ ಆಗ್ತದ್ರಿ ಅವ್ರ ಅಪ್ಪ ಮನೆಗೆ ಬರ್ಲಕ್ಕ. ಬೇರೆ ಟೈಮ್ನಾಗ ಜಲ್ದಿ ಬರ್ತಾನ ಅವ್ರು.
ಈಗ ನೋಡಿ, ಇದನ್ನ ಮಮ್ಮಿಗೆ ಗೊತ್ತಿಲ್ಲ ಏನು ಮಾಡೋದು. ಮಮ್ಮಿಗೆ ಏನು ಮಾಡ್ಲತ್ತಿ?
ಈಗ ಅನ್ನಕ್ಕೆ ಇಡ್ಲತ್ತೀನಿ, ಕಟ್ಟಿ ಎಲ್ಲ ಸಾಫ್ ಮಾಡ್ಕೊಂಡೀನಿ.
ಹ್ಞೂ, ಇವತ್ತೇನು ಇವತ್ತು
ಏನೋ ಚಿಕನ್ ಕರಿ ಅದ ರೀ ಫ್ರೆಂಡ್ಸ, ಆಯ್ತು ಚಿಕನ್ ಗರಂ ಮಾಡ್ಕೊಡ್ತೀನಿ ಅವ್ರಿಗೆ. ರೈಸ್ ಮಾಡೀನಿ. ಇದು ರಾತ್ರಿ ಏನೊಂದು ಸ್ವಲ್ಪ ಅನ್ನ ಉಳಿದಿತ್ತಿದೆ, ಈಗೇನು ತಿನ್ನಲ್ಲ ಅವರು. ಅದಕ್ಕೆ ಮತ್ತೇನೋ ಬಿಸಿ ಅನ್ನ ಮಾಡ್ಲತ್ತೀನಿ.
ಇವತ್ತು ಸ್ಪೆಷಲ್ ಏನದ? ಹ್ಞೂ,
ಚಿಕನ್ ಅದ ನೋಡಿ, ಚಿಕನ್.
ಚಿಕನ್ದಾ?
ಹ್ಞೂ, ಫ್ರಿಜ್ನಾಗದ, ಎತ್ಕೊಂಬ, ಗರಂ ಮಾಡ್ಕೊಡ್ತೀನಿ ಅಂತ.
ಸರಿ. ಹ್ಞೂ
ಅನ್ನ ಚಿಕನ್ ಸಾರು ಉಂಟು.
ಹ್ಞೂ
ಫ್ರೆಂಡ್ಸ್, ಈ ಮಮ್ಮಿ ನಮಗ ಊಟ ಕೊಡ್ಲತ್ತಾಳ ನೋಡ್ರಿ.
ಹ್ಞೂ, ನಂಗ್ರೆ ಫುಲ್ ತಲೆನೂ ಸಿಡ್ಲಿಕತ್ತದ್ರಿ ಒಂದು ಸಲ.
ನೋಡ್ರಿ ಏನ್ ಬಂದದ್ ಮನ್ಯಾಗ.
ನಮ್ಮ ಪಪ್ಪ ರೀ ಇದು ಅಂದ್ರೆ ಬೆಡ್ ತೊಗೊಂಡು bed sheet ತೊಗೊಂಬಂದಿರು. ಇದು ಯಾವ್ದಿತ್ತು ಯಾವ್ದಿತ್ತು?
ಎಲ್ವಿಸ.
ಹಾಂ, ಆಲ್ವೇಸ್ ಅದು ಸಮರ್ ಕಂಫರ್ಟೇಬಲ್ ಸೆಟ್ ಅದ ಒಂದು ಪೂರಾ. ಬರ್ರಿ ಅನ್ಬಾಕ್ಸ್ ಮಾಡವಿ.
ಏ ಚೇನ್ ತೆಗ್ದಿಲ್ಲ ಹಂಗೆ.
ಇದ್ರದ್ದು ಅದ್ರ ಅವು ತಕ್ಕದಿರ್ತಾವಲ್ಲ ಶಾಯದ್ ಅವು ಅವ ಶಾಯದ್. ನೋಡ್ ಮಮ್ಮಿ, ಒಂದ್ಸತಿ ತೆಗಿತೀನಲ್ಲ, ತೆಗಿ ನಾನೇ
ಹ್ಞೂ, ನೀನೇ ತೆಗಿ.
ಫಸ್ಟ್ ಇದ್ರದ್ದು ಅನ್ಬಾಕ್ಸ್ ಆಮೇಲೆ
ಅದು ಏನು ಬಿಡೋದು, ಆಮೇಲೆ ತೆಗಿಯಕತ್ತೀನಿ ನಾನು.
ಅದು ಆಮ್ಯಾಗ ತೆಗ.
ಅದು ಆಮ್ಯಾಗ ತೆಗಿಯೋಣ. ಫಸ್ಟ್ ನೋಡಂದ್ರೆ ಕ್ವಾಲಿಟಿ ಹೆಂಗದ.
ಸಾಫ್ಟ್ ಅದ, ಮಸ್ತ್. ಹ್ಞೂ ಸಾಫ್ಟ್ ಅದ ಭಾಳ. ಅದ್ರ ಕ್ವಾಲಿಟಿ ಎಲ್ಲ ಚಂದ ಅದ. ವೈಸೆ ಈಗ ಇದರ ನೋಡಮ್ಮಿ ಹೆಂಗದ ಅಂದ್ರೆ ನಾ ಪಹಲಿ ಬಾರಿ ಎಂಥದ್ದು ವಿಡಿಯೋ ಮಾಡ್ಲತ್ತೀನಿ. ಅದದ ಸಿಸರ್ ಸಿಸರ್ ಅದ, ಸಿಸರ್ ಅದ.
हाँ.
ಸಿಸರ್ ಸಿಕ್ಕದ, ಕಟ್ ಮಾಡು.
Bed sheet ಕಟ್ ಮಾಡಂಗಿದೆ ಮನಿ.
ಹ್ಞೂ ಈಗ.
Happy birthday to you, happy birthday. जितना भी खाया सारा उगल दे इस पे अब.
ಅದೇನಿದು ವೈಸೆ?
ಹೆಂಗೆ ಅದು?
ಓ, bed sheet ಇದು. bed sheet ಅಂದ್ರೆ ಹಚ್ಕೊಳ್ಳೋದು. ಅಂದ್ರ ಹಾಸತ.
ಹಾಸದದ ಅದು.
ಹಾ, ಇಲ್ಲ, ಇದು ಅದ.
ಅದು ಹಚ್ಕೋದದ.
ಇದು ಹಚ್ಕೋದ, ಇದು ಹಸದ. ನಂಗೆ ಇದು ಹಚ್ಕೋತ, ಇದು ಹಸದ. ಅದೇ ಚಂದ ಅಂದ್ರೆ ಕ್ವಾಲಿಟಿ. ನಾಲ್ಕುನೂರ, ಅದೇ ನಾಲ್ಕುನೂರು ಅಂತಾರಲ್ಲ. ನಾಲ್ಕುನೂರು.
ನಾಲ್ಕು ಸಾವಿರ.
ಹಾಂ, ನಾಲ್ಕು ಸಾವಿರ. ಹಾಂ, ನಾಲ್ಕು ಸಾವಿರ ಸಿಕ್ಕದ. ಈಗ ಈಗ ಎರಡು ಮಾಡಿ ಈಗ ಹರ್ತದ.
ಇಟ್ಬಿಡು ಹಂಗೆ.
ಹಿಂಗೆ ಹೇಳ್ತೀನಿ, ಇದಕ್ಕೆ ಇದ್ರ ಜೊತೆ ಹೇಳ್ತೀನಿ. ಆಯ್ತು ರೀ.
ಜನಕನೇ ನಾಲ್ಕುನೂರು ಥೋಡಿನ ಅದ, ಪಪ್ಪನ ಆಫೀಸ್ನಾಗ ಕೊಟ್ಟಾರ.
ಅಂದ್ರೆ ಪಪ್ಪನ್ ಕೊಟ್ಟಿರೋ ಆಫೀಸ್ನಾಗ.
ಆ ತ್ರಿಷಾ ಫ್ಯಾಷನ್ ರಿವ್ಯೂ ಮಾಡ್ದಂಗೆ ಮಾಡಕತ್ತಾನ.
ದಿವಾಲಿ ಗಿಫ್ಟ್. ದಿವಾಲಿ ಗಿಫ್ಟ್ ಅದ ನೋಡ್ರಿ ಇದು.
ಈಗ
ಸೆಟ್ ಅದ ಇದು bed sheet.
ನಾಳಿನ ತನ ಹರಿದಿದ್ದು ಕಾಣಿಸ್ತದ ಮೆಕ್ಕುನ್ ಕೈಯಾಗದು.
नहीं भाई.